ಎಲ್ಲರಿಗೂ ನಮಸ್ಕಾರ. ಇದು ಹನ್ನೊಂದು ಎಕರೆ ಕೃಷಿ ಭೂಮಿಯಲ್ಲಿ ಇರುವಂಥ ಬೆಳೆಗಳು, ಸಮಗ್ರ ಬೆಳೆಗಳನ್ನು ಇಲ್ಲಿ ಮಾಡಲಾಗಿದೆ. ಇದು ಕಲ್ಲಂಗಡಿ, ಸೌತೆಕಾಯಿ, ಜೋಳ, ಎಳ್ಳು, ಕುಸುಬೆ, ಸೋಯಾ, ಕಡ್ಡಿ, ಸೂರ್ಯಪಾನ, ಇದು ಸೌತೆಕಾಯಿ, ಈ ಥರದ ಅನೇಕ ಬೆಳೆಗಳನ್ನು ಇಲ್ಲಿ ಪ್ರದರ್ಶಿಸಲಾಗಿದೆ. ಒಟ್ಟಾರೆ ಎರಡು ನೂರ ನಲವತ್ತು ಎಕರೆಯಲ್ಲಿ ಎರಡು ನೂರ ನಲವತ್ತು ಎಕರೆಯಲ್ಲಿ ಅನೇಕ ಪ್ರಯೋಗಗಳನ್ನು ಇಲ್ಲಿ ಮಾಡಲಾಗಿದೆ. ಕುಂಬಳ, ಹೀರೆಕಾಯಿ, ಬದನೆಕಾಯಿ, ಕುಂಬಳಕಾಯಿ, ಸಿಹಿಗೆಣಸು, ಈ ಥರದ್ದೆಲ್ಲನೂ ಮಾಡೋದು. ಇದು ಹಾಗಲಕಾಯಿ. ಒಟ್ಟಾರೆ ಎಲ್ಲ ಪ್ರದರ್ಶನಗಳನ್ನು ಇಲ್ಲಿ ಮಾಡಲಾಗಿದೆ. ಇಲ್ಲಿ ಈ ಖಾಲಿ ಪ್ಲೇಸ್ನಲ್ಲಿ ಪಶು ಪ್ರದರ್ಶನಕ್ಕಾಗಿ ಇಡಲಾಗಿದೆ. ಇಲ್ಲಿ ಪಶು ಪ್ರದರ್ಶನ ಮಾಡಲಾಗುತ್ತದೆ. ಇದು ನೋಡಿ, ಹೀರೆಕಾಯಿ ಇದೆ. ಹೀರೆಕಾಯಿ ಚೆನ್ನಾಗಿ ಬಂದಿದೆ. ಇದು ತುಪ್ಪದ ಹೀರೆಕಾಯಿ, ಇದು ಅವರೆ. ಹೀಗೆಲ್ಲ ಬೆಳೆ ತರಕಾರಿಗಳನ್ನು ಇಲ್ಲಿ ಒಂದು ಒಂದೇ ಕಡೆ ಮಾಡಲಾಗಿದೆ. ಮಧ್ಯದಲ್ಲಿ ಒಂದೆರಡು ಲೈನ್ ಹೂವುಗಳ ಹೂವುದು ಮಾಡಲಾಗಿದೆ. ಹೀಗೆ ಅನೇಕ ಪ್ರದರ್ಶನಗಳಲ್ಲಿ ಇಲ್ಲಿ ಪ್ರದರ್ಶನ. ಇದು ಇದು ಪುಂಡಿಯನ್ನ ಇಲ್ಲಿ ಪುಂಡಿ ಹಾಗೆ ಅನೇಕ ಬೆಳೆಗಳನ್ನ ಇಲ್ಲಿ ಪ್ರದರ್ಶಿಸಲಾಗಿದೆ. ಇಲ್ಲಿ ನೋಡ್ಬೋದು, ಪಾಲಕ್ ಇದೆ, ಸಾಬುಸಿಗಿ ಇದೆ. ಮನೆ ಬಳಕೆಗೆ ಯಾವ್ಯಾವ ಬೇಕಾಗಿರೋ ತರಕಾರಿಗಳನ್ನ ಇಲ್ಲಿ ಒಂದೊಂದು ಎರಡೆರಡು ಲೈನ್ಗಳನ್ನ ಮಾಡಿ ಪ್ರದರ್ಶಿಸಲಾಗಿದೆ. ಇಲ್ಲಿ ಕಾಣಿಸ್ತಾ ಇರುವುದು ಪುಷ್ಪ ಕೃಷಿ. ಈ ಪುಷ್ಪ ಕೃಷಿಯಲ್ಲಿ ಸೇವಂತಿಗೆ, ಡೇ ಡೇರೆ ಹೂವು, ಫ್ಯಾಷನ್ ಹೂವು, ಈ ಥರದ ಅನೇಕ ಹೂವುಗಳನ್ನು ಇಲ್ಲಿ ಮಾಡಲಾಗಿದೆ. ಪ್ರ ಕೃಷಿಯಲ್ಲಿ ತಾವು ನೋಡ್ಬೋದು ಫ್ಯಾಷನ್ನು, ಗುಲಾಬಿ. ಈ ಸೈಡು ಎಲ್ಲ ತರಕಾರಿಗಳನ್ನು ಬೀಟ್ರೂಟು, ಪಾ ಮೂಲಂಗಿ, ಗಜ್ಜರಿ, ಬೆಂಡೆಕಾಯಿ, ಈ ಸೈಡ್ ಎಲ್ಲ ಇದೆ. ಈ ಸೈಡು ಮತ್ತೆ ಇವು ಆ, ಜಿ ಜಿಯಾ ಹೂವುಗಳು, ಬಣ್ಣ ಬಣ್ಣದ ಜಿಯಾ ಹೂವುಗಳ ಪ್ರದರ್ಶನ ಕೂಡ ಇಲ್ಲಿ ಮಾಡಲಾಗಿದೆ. ತಾವು ನೋಡ್ಬೋದು ಅನೇಕ ಬಣ್ಣ ಬಣ್ಣದ ಆ, ಜಿಯಾ ಜಿಯಾ ಹೂವುಗಳನ್ನು ಮಾಡಲಾಗಿದೆ. ತಾವು ನೋಡ್ಬೋದು ಎಷ್ಟು ಸುಂದರವಾಗಿ ಹೂವುಗಳು ಬಿಟ್ಟಿವೆ. ಈ ತರದ ಒಟ್ಟಾರೆ ಹನ್ನೊಂದು ಎಕರೆಯಲ್ಲಿ ಈ ತರದ ಅನೇಕ ಪ್ರದರ್ಶನಗಳನ್ನು ಮಾಡಲಾಗಿದೆ. ಈ ಸೈಡ್ ಚ ಚವಳೆಕಾಯಿ, ಬಟಾಣಿ, ಫೂಲ್ಗೋಬಿ, ಇದು ನೋಡಿ ಚೆಂಡು ಹೂವು ಇದೆ. ಚೆಂಡು ಹೂವು ಕೂಡ ಎಷ್ಟು ಚೆನ್ನಾಗಿ ಆ, ಬಿಟ್ಟಿದೆ. ಒಟ್ಟಾರೆ ಇಲ್ಲಿ ಇದು ಒಟ್ಟಾರೆ ಇದು ಒಟ್ಟ ಕಾಣಿಸ್ತಿರುವುದು ಎಲ್ಲ ಎಲ್ಲ ಪುಷ್ಪ ಪ್ರದರ್ಶನಗಳಿದೆ. ಎಲ್ಲ ತರದ ಪುಷ್ಪಗಳನ್ನ, ಪುಷ್ಪದ ಗಿಡಗಳನ್ನ ಬೆಳೆದಿದೆ. ನೋಡ್ಬೋದು ನೀವು ಈ ಕಡೆ ಫೂಲ್ಗೋಬಿ, ಪತ್ತಗೋಬಿ, ಟೊಮಾಟೊ, ಬೆಂಡೆಕಾಯಿ, ಬದನೆಕಾಯಿ, ಈ ತರದ ಅನೇಕ ಬೆಳೆಗಳನ್ನ ಇಲ್ಲಿ ಬೆಳೆಯಲಾಗಿದೆ. ನೋಡಿ, ಪ್ರ ಇಲ್ಲಿ ಪುಷ್ಪ ಪ್ರದರ್ಶನದಲ್ಲಿ ವಿಧಿ ವಿವಿಧ ವಿವಿಧ ಬ- ಬಗೆಯ ಹೂವುಗಳನ್ನ ಇಲ್ಲಿ ಪ್ರದರ್ಶಿಸಲಾಗಿದೆ. ಟೊಮಾಟೊ. ನಮ್ಮ ಜೊತೆ ಶಿವರಾಜ್ ಮತ್ತೆ ಸೋಮನಾಥ್ ಇದ್ದಾರೆ. ರೈತರು ನೋಡ್ಲಾಕ್ ಬರ್ತಾ ಇದ್ದಾರೆ. ಈಗ ಇವತ್ತಿನ ಹಿಡಿದು ಇದು ಕಾರ್ಯಕ್ರಮ ಚಾಲು.
ಬಳೆ ಹೊಡೆದ ಪಾರ್.
ಇಲ್ಲಿ ಅನೇಕ ಕೃಷಿ ಮಳಿಗೆಗಳು ಕೂಡ ಮಾಡಲಾಗಿದೆ. ಇದು ಉಳ ಬೆಳಗಡ್ಡಿ, ಉಳ್ಳಾಗಡ್ಡಿ, ಕಾಯಿ, ಪಾಲಕ್ಕು ತರದ ಅನೇಕ ಪ್ರದರ್ಶನಗಳನ್ನು ಮಾಡಲಾಗಿದೆ. ಇದರೊಳಗೆ ಎಲ್ಲ ತರದ ಹಣ್ಣು ಹಣ್ಣುಗಳನ್ನು ಹಣ್ಣು ಗಿಡಗಳನ್ನು ಹಾಕಲಾಗಿದೆ. ಬಾಳೆ ಆಗಲಿ, ಕಬ್ಬು ಆಗಲಿ, ಒಳಗಡೆ ಕಾ ಇದು ರೇಷ್ಮೆ ಇದೆ, ಆಗ ಚೊಗಚಿ ಇದೆ, ಕುದುರೆ ಮೆಂತೆ ಇದೆ, ಆನೆ ಹುಲ್ಲಿದೆ, ಒಳಗೆ ಸನ್ಫ್ಲವರ್ ಇದೆ. ಈ ಥರದ ಅನೇಕ ಬೆಳೆಗಳನ್ನು ಇಲ್ಲಿ ಪ್ರದರ್ಶಿಸಲಾಗಿದೆ. ಇಲ್ಲಿ ಆ, ಒಟ್ಟಾರೆ ಹನ್ನೊಂದು ಎಕರೆ ಕೃಷಿ ಭೂಮಿಯಲ್ಲಿ ಆ, ಒಂದು ಮನೆ ಪಕ್ಕದಲ್ಲಿ ಯಾವ ಥರ ನಾವು ಎರೆಹುಳುಗಳು ಮಾಡ್ಕೋಬೋದು, ಕೋಳಿ ಸಾಕಾಣಿಕೆ ಯಾವ ಥರ ಮಾಡ್ಬೋದು, ಮತ್ತು ಇದು ದನಗಳ ಕೊಟ್ಟಿಗೆ, ಮತ್ತೆ ಇದು ಒಬ್ಬ ರೈತ ಒಂದು ತ ಮನೆಯಲ್ಲಿ ಆ, ತನ್ನ ತೋಟದಲ್ಲಿ ಒಂದು ಸಾಮಾನ್ಯ ಮನೆ ಯಾವ ಥರ ಮಾಡ್ಬೋದು ಅಂತ ಹೀಗೆ ಪ್ರದರ್ಶಿಸಲಾಗಿದೆ. ನೋಡಿ ಈ ಥರ ಯಾರು ಒಟ್ಟಾರೆ ಎಲ್ಲ ಹನ್ನೊಂದು ಎಕರೆಯಲ್ಲಿ ಇದನ್ನು ಪ್ರದರ್ಶಿಸಲಾಗಿದೆ. ಅದೇ ಹನ್ನೊಂದು ಎಕರೆಯಲ್ಲಿ ಒಂದು ಕೃಷಿ ಹೊಂಡವೂ ಕೂಡ ಮಾಡಲಾಗಿದೆ. ಇಂಚೋರಿ ಮುಖಾಂತರ ಅನೇಕ ಆ, ಗೊಬ್ಬರಗಳನ್ನು ಕೊಡಲಾಗುತ್ತದೆ.